ವಿವೇಕಾನಂದ್ರ ಅಂತ ಹೇಳಂದ್ರೆ ಯುವಕರಿಗೆ ನಿಜವಾಗ್ಲೂ ಕೂಡ ಪ್ರೇರಣೆ. ಅದು ಸರ್ಕಾರಕ್ಕೋಸ್ಕರ ಮಾತ್ರ ಸೀಮಿತ ಆಗಬಾರ್ದು, ಅದು ಪ್ರತಿಯೊಬ್ಬರು ಕೂಡ ಮನೆ ಮನೆಯಲ್ಲಿ ಮಾಡಬೇಕು. ಉದ್ದೇಶ ಏನಂತ ಹೇಳಂದ್ರೆ, ಸ್ವತಂತ್ರದ ಪೂರ್ವದಲ್ಲೂ ಕೂಡ ನೀವು ನೋಡ್ಬೋದು, ಸ್ವತಂತ್ರದಲ್ಲಿ ಎಷ್ಟೋ ಜನ ಕ್ರಾಂತಿಕಾರಿಗಳಿಗೆ ಮಾರ್ಗದರ್ಶನ ಯಾರು ಮಾಡ್ತಾಯಿದ್ರು ಅಂದರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ದೈಹಿಕವಾಗಿ ಮಾತ್ರ ಮಾಡ್ತಾ ಇದ್ದಿದ್ದಲ್ಲ, ಅವರು ದೇಹಾತೀತವಾಗೂ ಕೂಡ ಮಾಡ್ತಾಯಿದ್ರು. ಆ್ಯಕ್ಚುಲಿ ಏನಂತ ಹೇಳಂದ್ರೆ, ಬ್ರಿಟಿಷರು ಒಂದ್ಸಲ ಎಲ್ಲ ಎಲ್ಲ ಕ್ರಾಂತಿಕಾರಿಗಳನ್ನು ಕೂಡ ಹುಡುಕ್ತಾ ಅರೆಸ್ಟ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಯಾರನ್ನೇ ಅರೆಸ್ಟ್ ಮಾಡಿದ್ರು ಕೂಡ ಅವರೆಲ್ಲರ ಕೈಲೂ ಕೂಡ ಒಂದು ಬುಕ್ ಸಿಗ್ತಾ ಇತ್ತು. ಆ ಬುಕ್ ಯಾರ್ದು ಅಂತಂದರೆ ಸ್ವಾಮಿ ವಿವೇಕಾನಂದರದು. ಆ ಬುಕ್ಕನ್ನು ನೋಡ್ಬಿಟ್ಟು ಆ್ಯಕ್ಚುಲಿ ಬ್ರಿಟಿಷ್ ಆಫೀಸರ್ಸ್ ಅಂದ್ಕೊಳ್ತಾರೆ, ಇಡೀ ಎಲ್ಲರನ್ನೂ ಯಾರ್ಯಾರನ್ನೂ ಅರೆಸ್ಟ್ ಮಾಡೋದ್ರ ಬದಲು ಯಾರೋ ಸ್ವಾಮಿ ವಿವೇಕಾನಂದರಂತಲ್ಲ ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು ಅಂತ ನೋಡ್ತಾರೆ. ಆದರೆ ಅಷ್ಟೊತ್ತಿಗೆ ಆಗಲೇ ಸ್ವಾಮಿ ವಿವೇಕಾನಂದರು ದೇಹ ತ್ಯಾಗ ಮಾಡೋಗೋಗಿರುತ್ತೆ. ಎಷ್ಟೋ ಸ್ವತಂತ್ರ ಹೋರಾಟಗಾರರಿಗೆ ಅವರೇ ಪ್ರೇರಣೆ ಆಗಿದ್ರು. ಅಂದರೆ ದೇಶಭಕ್ತಿ ಅಂತ ಯಾರಿಗಿದೆಯೋ ಅವರೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರನ್ನು ನೋಡಲೇಬೇಕು. ಪ್ರಾಣಿಯಾಗೂ ಕೂಡ ದೈವತ್ವವನ್ನು ಪಡಿಬೋದು ಅನ್ನೋದಕ್ಕೆ ಅರ್ಜುನ ಒಂದು ಟ್ರಿಬ್ಯೂಟ್ ಅಂತ ಹೇಳ್ಬೋದು, ಅರ್ಜುನ ಒಂದು ನಿಜ ನಿದರ್ಶನ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅರ್ಜುನನಿಗೆ ಒಂದು ಟ್ರಿಬ್ಯೂಟ್ ಕೊಡಬೇಕು. ಯಾಕೆಂದ್ರೆ ತನ್ನದಲ್ದಲ್ಲೇ ಇರುವಂತಹ ತಪ್ಪಿಗೆ ಜೀವವನ್ನು ಕಳ್ಕೊಳ್ಬೇಕಾದಂಥ ಸ್ಥಿತಿ ಬಂತು. ಹಾಗಾಗಿ ಅರ್ಜುನಂಗೂ ಕೂಡ, ಆಮೇಲೆ ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿಯನ್ನು ಹೊತ್ತು ತಿರುಗ್ತಿದ್ದಂತಹ ಅರ್ಜುನನಿಗೆ ಟ್ರಿಬ್ಯೂಟ್ ಕೊಡ್ಬೇಕನ್ನೋ ಉದ್ದೇಶದಿಂದ ನೂರ ಅರವತ್ತೊಂದನೇ ಸ್ವಾಮಿ ವಿವೇಕಾನಂದರ ಜಯಂತಿಯ ಸಂದರ್ಭದಲ್ಲಿ ನಾವು ಟ್ರಿಬ್ಯೂಟ್ ಕೊಡ್ತಾ ಇದ್ದೀವಿ.
ನಾವು ಸುಮಾರು ಹನ್ನೆರಡು ವರ್ಷದಿಂದ ನಮ್ಮ ಮನೆಯಲ್ಲಿ ಸ್ವಾಮಿ ವಿವೇಕಾನಂದರ ಅವರನ್ನು ಮನೇಲಿ ಅಭಿಷೇಕ ಮಾಡ್ತೀವಿ. ನನ್ನ ಮಕ್ಕಳು ಎಲ್ಲರೂ ಅವರ ಅವರನ್ನ ಅನುಯಾಯಿಗಳಾಗಿದ್ದಾರೆ. ಅವರ ಆದರ್ಶಗಳನ್ನು ಅವ್ರು ಪಾಲಿಸ್ತಾ ಇದ್ದಾರೆ. ಜೈ ಗುರುಜಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.